ಬಿಹಾರದ ಚುನಾವಣೆ ನಾಳೆ ನಡೀತಾ ಇದೆ. ನಾಳೆ ಬಿಹಾರದಲ್ಲಿ ಜನ ಬೆಳಗ್ಗೆಯಿಂದ ಮತ ಹಾಕಲಿಕ್ಕೆ ಅಂತೇಳಿ ತಯಾರಾಗ್ತಾ ಇರ್ತಾರೆ. ನಾಳೆ ಅಲ್ಲಿ ಮೊದಲ ಹಂತದ ಮತದಾನ ಇದೆ. ಹನ್ನೊಂದನೆಯ ತಾರೀಕು ಎರಡನೇ ಹಂತದ ಮತದಾನ ಇದೆ. ಅದಕ್ಕಿಂತ ಒಂದು ಇಪ್ಪತ್ನಾಲ್ಕು ಗಂಟೆ ಮುಂಚಿತವಾಗಿ ಅಥವಾ ಒಂದು ಹದಿನೆಂಟು ಗಂಟೆ ಮುಂಚಿತವಾಗಿ ರಾಹುಲ್ ಗಾಂಧಿ ಹರಿಯಾಣ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಅಂದರೆ ಕಾಂಗ್ರೆಸ್ಸನ್ನು ಇಡೀ ದೇಶದಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಮತಚೋರಿ ಎನ್ನುವ ಪೆಡಂಭೂತ ಯಾವ್ಯಾವ ಥರ ಸೋಲಿಸಿ ಹಾಕಿದೆ, ನಾವೆಲ್ಲ ಎಲ್ಲೆಲ್ಲಿ ಗೆಲ್ಲಬೇಕು ಅಂತ ಅಂದುಕೊಂಡಿದ್ವೋ ಅಲ್ಲೆಲ್ಲ ಈ ಥರ ಅಕ್ರಮ ದಾರಿಯ ಮೂಲಕವಾಗಿ ನಮ್ಮನ್ನು ಸೋಲಿಸಲಾಗಿದೆ ಅಂಥೇಳಿ ಚುನಾವಣಾ ಆಯೋಗದ ವಿರುದ್ಧವಾಗಿ ಒಂದು ಬಾಂಬ್ ಸಿಡಿಸಿದ್ದಾರೆ ಅವರು. ಈಗ ಹರಿಯಾಣವನ್ನು ಪಿಕ್ ಮಾಡಿಕೊಂಡಿದ್ದಾರೆ. ಹರಿಯಾಣದಲ್ಲಿ ರಾಹುಲ್ ಗಾಂಧಿ ವಾದ ಏನು ಅಂತ ಹೇಳಿದ್ರೆ, ನೋಡಿ, ಯಾವುದೇ ಮತದಾನೋತ್ತರ ಸಮೀಕ್ಷೆ ಆಗಲಿ, ಮತದಾನ ಪೂರ್ವ ಸಮೀಕ್ಷೆ ಆಗಲಿ, ಎಲ್ಲ ಸಮೀಕ್ಷೆಗಳಲ್ಲಿಯೂ ಕೂಡ ಕಾಂಗ್ರೆಸ್ ಅಧಿಕಾರ ಹಿಡಿಯುತ್ತೆ ಹಿಡಿಯುತ್ತೆ ಅಂತಲೇ ಹೇಳ್ತಾ ಇದ್ದದ್ದು. ಆದರೆ ಹರಿಯಾಣದಲ್ಲಿ ಆಶ್ಚರ್ಯಕರ ರೀತಿಯಲ್ಲಿ ಕಾಂಗ್ರೆಸ್ ಸೋತು ಹೋಗಿತ್ತು. ಯಾಕೆ ಅಂತ ಹೇಳಿದ್ರೆ ಇಪ್ಪತ್ತೈದು ಲಕ್ಷ ಮತಗಳನ್ನು ಹರಿಯಾಣದಲ್ಲಿ ಕದಿಯಲಾಗಿದೆ. ಇರೋದೇ ಎರಡು ಕೋಟಿ ಓಟಲ್ಲಿ, ಎರಡು ಕೋಟಿ ಓಟಲ್ಲಿ ಇಪ್ಪತ್ತೈದು ಲಕ್ಷ ಮತಗಳನ್ನು ಕದ್ದು ಬಿಟ್ರೆ ಸಾಕಲ್ವಾ? ಇಪ್ಪತ್ತು ಮತ ಕದ್ರು ಸಾಕು, ಕೆಲವೊಮ್ಮೆ ಮೂವತ್ತೈದು ಮತ ಕದ್ದು ಬಿಟ್ರೆ ಸಾಕು. ಐದು ಸಾವಿರ ಮತ ಕದ್ರೆ ಎರಡು ಮೂರು ಸೀಟ್ ಆ ಕಡೆ ಈ ಕಡೆ ಆಗಿಬಿಡ್ತವೆ, ಎರಡು ಮೂರು ವಿಧಾನಸಭಾ ಕ್ಷೇತ್ರಗಳು ಕಳ್ಕೊಂಡ್ಬಿಡ್ತೀವಿ ನಾವು. ಅಂಥದ್ರಲ್ಲಿ ಹರಿಯಾಣದಲ್ಲಿ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ಮತಗಳನ್ನು ಕದ್ದಿದ್ದಾರೆ. ಇಲ್ಲಿ ಹರಿಯಾಣದಂತೆ ಬಿಹಾರದಲ್ಲೂ ಕೂಡ ವೋಟ್ ಚೋರಿಗೆ ಪ್ರಯತ್ನಗಳಾಗ್ತಾ ಇವೆ. ಇದ್ರ ಬಗ್ಗೆ ಹುಷಾರಾಗಿರಿ ಮತದಾರರೇ ಮತದಾರರೇ ಅಂತ ಹೇಳಿ ರಾಹುಲ್ ಗಾಂಧಿ ಕರೆ ಕೊಡ್ತಾ ಇರೋದು. ಕಂತೆ ಕಂತೆ ದಾಖಲೆಗಳನ್ನ ಇಟ್ಕೊಂಡು ರಾಹುಲ್ ಗಾಂಧಿ ಆರೋಪ ಮಾಡಿರೋದು, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೊಟ್ಟಿರೋದು ರಾಹುಲ್ ಗಾಂಧಿ. ಯಾವ ರೀತಿಯಲ್ಲಿ ಹರಿಯಾಣದಲ್ಲಿ ಕಾಂಗ್ರೆಸ್ಗೆ ಮೋಸವಾಗಿದೆ ಅಥವಾ ಮತಗಳ್ಳತನ ಹೇಗೆ ಮಾಡಿದ್ದಾರೆ, ಇಪ್ಪತ್ತೈದು ಲಕ್ಷ ಮತಗಳನ್ನು ಯಾವ ಥರ ಕದ್ದಿದ್ದಾರೆ ಅಂತ ಹೇಳಿ ಸಾಕ್ಷಿಯನ್ನು ಇಟ್ಕೊಂಡು ರಾಹುಲ್ ಗಾಂಧಿ ಇಲ್ಲಿ ಮಾತಾಡ್ತಾ ಇದ್ದಾರೆ. ಎಚ್ ಫೈಲ್ಸ್ ಎಂಬ ಹೆಸರಿನ ಬಾಂಬ್ ಹಾಕಿರೋದು ರಾಹುಲ್ ಗಾಂಧಿ. ಇಡೀ ಹರಿಯಾಣದಲ್ಲೇ ಮತಗಳ್ಳತನ ಆಗಿದೆ, ನಾವು ಹರಿಯಾಣದಲ್ಲಿ ಗೆಲ್ತೀವಿ ಅಂತ ಒಂದು ಆಶಾಭಾವನೆಯಲ್ಲಿದ್ವಿ, ನಿಮ್ಮ ಮುಂದೆ ನಾವೇನೋ ಸುಮ್ಮನೆ ಕತೆ ಹೇಳ್ತಾ ಇಲ್ಲ ಇಲ್ಲಿ, ಸುಮ್ಮನೆ ಯಾವುದಾದ್ರು ಸುಳ್ಳು ಸುಳ್ಳನ್ನು ನಿಮ್ಮ ಮುಂದೆ ನಾನು ಹೇಳ್ತಾ ಇಲ್ಲ ಇಲ್ಲಿ. ಯಾವ ದಾಖಲೆಗಳನ್ನು, ಡೇಟಾವನ್ನು ಚುನಾವಣಾ ಆಯೋಗ ನಮಗೆ ಕೊಟ್ಟಿದೆಯೋ ಅದೇ ಡೇಟಾ ಈ ಪರದೆಲ್ಲ ನಾವು ನಿಮಗೆ ತೋರಿಸೋ ಮೂಲಕವಾಗಿ ಯಾವ ಥರ ಇವರು ಮತ ಕದ್ದಿದ್ದಾರೆ, ಮತದಾರರು ಹೇಗೆ ಸೃಷ್ಟಿಯಾಗಿದ್ದಾರೆ, ಹೇಗೆ ನಮ್ಮ ಮತದಾರರು ಡಿಲೀಷನ್ಗೆ ಒಳಪಟ್ಟಿದ್ದಾರೆ, ಹೇಗೆ ಅಡಿಷನ್ ಆಗಿದೆ ಇಲ್ಲಿ, ಹೇಗೆ ಒಬ್ಬೊಬ್ಬರೇ ಮತದಾರರು ಅನೇಕ ಕಡೆಗಳಲ್ಲಿ ಅನೇಕ ಬೂತಲ್ಲಿ ಮತ ಹಾಕಿದ್ದಾರೆ ಅಂಥೇಳಿ ರಾಹುಲ್ ಗಾಂಧಿ ಪ್ರೆಸೆಂಟ್ ಮಾಡಿರೋ ವಿಚಾರ. ಇಲ್ಲಿ ನಾವು ಹರಿಯಾಣದಲ್ಲಿ ಕ್ಲೀನ್ ಸ್ವೀಪ್ ಮಾಡಿಬಿಡ್ತೀವಿ ಅಂತ ಅಂದ್ಕೊಂಡಿದ್ವಿ, ಎಲ್ಲ ಸಮೀಕ್ಷೆಗಳು ಕಾಂಗ್ರೆಸ್ಗೆ ಅಧಿಕಾರ ಅಧಿಕಾರ ಅಂತ ಹೇಳ್ತಾ ಇದ್ವು. ಆದರೆ ಕೊನೆಯ ಕ್ಷಣದಲ್ಲಿ ಫಲಿತಾಂಶ ಉಲ್ಟಾ ಪಲ್ಟಾ ಆಯಿತು. ನಮ್ಮ ಬಳಿ ನೂರಕ್ಕೆ ನೂರರಷ್ಟು ಮತಗಳ್ಳತನದ ಬಗ್ಗೆ ಪುರಾವೆಗಳು ಇವೆ. ಹರಿಯಾಣದಲ್ಲಿ ಶೇಕಡ ಹನ್ನೆರಡು ಪಾಯಿಂಟ್ ಐದು ಮತಗಳ್ಳತನ ಆಗುತ್ತೆ, twelve point five percent vote ಚೋರಿ ಹರಿಯಾಣದಲ್ಲಾಗಿರೋದು.
ಹನ್ನೆರಡೂವರೆ ಪರ್ಸೆಂಟ್ ಮತಗಳ್ಳತನ. ನಿಮಗೆ ವೋಟ್ ಸ್ವಿಂಗ್ ಅಂತ ಮಾತಾಡ್ತಾರಲ್ಲ ನೋಡಿ, ಎಷ್ಟೋ ಸಂದರ್ಭಗಳಲ್ಲಿ ಯಾವುದೇ ಒಂದು ರಾಜ್ಯ ಆಗಲಿ ದೇಶ ಆಗಲಿ ಅಧಿಕಾರ ಹಿಡಿಯಬೇಕಾದ್ರೆ ಆಡಳಿತಕ್ಕೆ ಬಂದಿರತಕ್ಕಂಥ ಪಕ್ಷ, ಅದು ರಾಜ್ಯಗಳಲ್ಲಾದರೂ ಇದೇ ಮಾತೆ, ಅಪ ಅಕಸ್ಮಾತ್ ಆಡಳಿತಕ್ಕೆ ಬಂದಿರೋ ಪಕ್ಷ ಒಂದು ಮೂವತ್ತೇಳು ಪರ್ಸೆಂಟ್ ಮತ ತೊಗೊಂಡ್ರಪ್ಪ ಇವರು ಅಂತ ಇದ್ದಾಗ ಸೋತಿರುವಂಥ ಪಾರ್ಟಿ ಒಂದು ಮೂವತ್ತ್ನಾಲ್ಕು ಮೂವತ್ತ್ಮೂರು ಮೂವತ್ತೆರಡು ತೊಗೊಂಡಿರ್ತಾರೆ, ಕೆಲವೊಮ್ಮೆ ಮೂವತ್ತೈದು ಪರ್ಸೆಂಟ್ ಮತ ತೊಗೊಂಡಿರ್ತಾರೆ. ಎರಡು ಪರ್ಸೆಂಟ್ ಸ್ವಿಂಗು ಆ ಕಡೆಯಿಂದ ಈ ಕಡೆಗೆ ಎರಡು ಪರ್ಸೆಂಟ್ ಮತ ಬಂದಿರ್ತವಲ್ವ, ಅದು ಇನ್ನೈದು ವರ್ಷಗಳ ಕಾಲ ಈ ರಾಜ್ಯವನ್ನು ಈ ದೇಶವನ್ನು ಯಾರು ಆಳಬೇಕು ಅಂತ ಡಿಸೈಡ್ ಮಾಡಿಬಿಡುತ್ತೆ. ಕೆಲವೊಮ್ಮೆ ನಲವತ್ತು ಪರ್ಸೆಂಟು, ನಲವತ್ತೆರಡು, ನಲವತ್ತ್ಮೂರು ಮ್ಯಾಕ್ಸಿಮಮ್ ಆಗಬಹುದು. ಹರಿಯಾಣದಲ್ಲಿ ನೋಡಿ ಏನಾಗಿದೆ ಅಂತ ರಾಹುಲ್ ಗಾಂಧಿ ಹೇಳ್ತಿರೋದು, ಹನ್ನೆರಡೂವರೆ ಪರ್ಸೆಂಟ್, ಒಂದು ಮೂರು ಪರ್ಸೆಂಟ್ ಮತಗಳ್ಳತನ ಆಗ್ಬಿಟ್ರು ಸಾಕ್ರಿ, ಹನ್ನೆರಡೂವರೆ ಪರ್ಸೆಂಟ್ ಮತಗಳ್ಳತನದ ಅವಶ್ಯಕತೆನೇ ಇಲ್ಲ, ಎರಡರಿಂದ ಮೂರು ಪರ್ಸೆಂಟ್ ಸಾಕು. ನಿರ್ಣಾಯಕ ಅದು, ಒಂದು ಗೆಲುವು ಒಂದು ಸೋಲನ್ನು ತೋರ್ಸೋಕ್ಕೆ ಒಂದು ಓಟೇ ನಿರ್ಣಾಯಕ, ಅದು ಬೇರೆ ವಿಚಾರ. ಒಂದು ಸೀಟನ್ನು ಡಿಸೈಡ್ ಮಾಡುವಲ್ಲಿ ಹನ್ನೆರಡೂವರೆ ಪರ್ಸೆಂಟ್ ಮತಗಳ್ಳತನ ಆಗಿದೆ ಇಲ್ಲಿ ಅಂತ ರಾಹುಲ್ ಗಾಂಧಿ ಆರೋಪ. ಇಪ್ಪತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಮತಗಳಿಂದ ಕಾಂಗ್ರೆಸ್ಗೆ ಹರಿಯಾಣ ಕೈ ತಪ್ಪಿಟ್ಟಿದೆ. ಮತಗಳ್ಳತನ ಇಡೀ ದೇಶವನ್ನು ಆವರಿಸಿಕೊಂಡು ಬಿಟ್ಟಿದೆ ಇಲ್ಲಿ. ಇಪ್ಪತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತೇ ಮತಗಳು ಅಧಿಕಾರದಿಂದ ನಮ್ಮನ್ನು ದೂರ ಇಟ್ಟಿದ್ದಿಲ್ಲಿ. ಅಂಥ ಹರಿಯಾಣದಲ್ಲಿ ಬರೀ ಇಪ್ಪತ್ತೆರಡು ಸಾವಿರ ಓಟಿಂದ ಮಾತ್ರ ಕಾಂಗ್ರೆಸ್ ಅಧಿಕಾರ ಚುಕ್ಕಾಣಿ ಹಿಡಿಯುವುದರಿಂದ ವಂಚಿತವಾಯಿತು. ದೇಶವನ್ನೇ ಆವರಿಸ್ಕೊಂಡ್ಬಿಟ್ಟಿದೆ ಇದು. ಕರ್ನಾಟಕದ ಆಳಂದದಲ್ಲೂ ಇದೇ ಕತೆ, ಮಹದೇವಪುರದಲ್ಲೂ ಇದೇ ಕಥೆ, ವಾರಾಣಸಿಯಲ್ಲಿಯೂ ಕೂಡ ಇದೇ ರೀತಿ ಮತಗಳ್ಳತನ ಆಗಿದೆ. ನರೇಂದ್ರ ಮೋದಿಯವರು ಕಂಟೆಸ್ಟ್ ಮಾಡ್ತಾರೆ ಆ ಒಂದು ಕ್ಷೇತ್ರದಲ್ಲಿ, ಅಲ್ಲೂ ಈ ಥರ ಮತಗಳ್ಳತನ ಆಗಿದೆ ಅಂತ ರಾಹುಲ್ ಗಾಂಧಿ ಆರೋಪ. ಫಾರ್ಮ್ ಆರರ ಪ್ರಕಾರ ಮತಗಳು ಸೇರ್ಪಡೆ ಆಗ್ತವೆ, ಫಾರ್ಮ್ ಏಳರ ಪ್ರಕಾರ ಮತಗಳು ಡಿಲೀಟ್ ಆಗ್ತವೆ, ಅಂದರೆ ಅಳಿಸಿ ಹಾಕ್ಬಿಡ್ತಾರೆ ಆ ಮತಗಳನ್ನು ಅಂತ. ಕಾಂಗ್ರೆಸ್ ಗೆಲುವನ್ನು ಹತ್ತಿಕ್ಕುವಂಥ ಕೆಲಸ ಇಲ್ಲಿ ನಡೀತಾ ಇದೆ. ದೆಹಲಿಯ ಇಂದಿರಾ ಭವನದಲ್ಲಿ ರಾಹುಲ್ ಗಾಂಧಿ ಆರೋಪ ಇದು.
From fifty-eight, fifty-four to sixty-two seats. Some are giving B J P twenty, some are giving B J P twenty-eight, but it's very clear that this is a massive sweep. The other thing that was surprising to us was that the first time, for the first time in Haryana's electoral history, ever, postal votes were different than the actual voting. Normally, postal votes and the actual voting are directionally similar. And here the Congress gets seventy-three votes, seventy-three seats in postal ballots. B J P gets seventeen. And this has never happened in Haryana before. So we started to say, okay, let us go into details. And when I first saw this information that you're going to see, I must tell you, I struggled to believe it. I was in shock. I simply could not believe what I saw. I told the team that, listen, cross-check this, not from one source, cross-check it multiple times, again and again and again and again. And what you're seeing today is
मैंने शुरू से ये कहा है कि भारतीय जनता पार्टी एक तरफा सरकार बना रही है। हमारे पास सारी व्यवस्थाएं हैं, आप चिंता मत करिए।
Now, please notice the smile on his face.